ದೇವರು, ನಾನು ನಿಮ್ಮ ಪ್ರೀತಿಯ ಪತ್ರಕರ್ತ ರಂಗಣ್ಣ. ಏನ್ ರಂಗಣ್ಣ ಕೋಟೆ ತೋರಿಸ್ತಾ ಇದ್ದೀರಾ ಅಂತೀರಾ? ಈಗಾಗಲೇ ಕೆಂಪೇಗೌಡರ ಉತ್ಸವ, ಏನು ಸಾಂಸ್ಕೃತಿಕ ಉತ್ಸವ, ಕ್ರೀಡಾ ಉತ್ಸವ ನಾಳೆನೇ ಆರಂಭ. ಮಾಗಡಿಯಲ್ಲಿ ಹಬ್ಬ ಹಬ್ಬ ನೋಡಕ್ಕೆ ಎರಡು ಕಣ್ಸಾಲ ರೀ. ನಾಳೆ ಕ್ರೀಡಾ ಹಬ್ಬಕ್ಕೆ ಸನ್ಮಾನ್ಯ ನಮ್ಮ ಜನಸೇವಕರು ಬಾಲಣ್ಣವರು ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆ ನೀಡಲಿದ್ದಾರೆ. ಒಂದು ತಿಂಗಳ ಕಾಲ ನಡೆಯುವಂತ ಈ ಕ್ರೀಡೆ ಮತ್ತು ಸಾಂಸ್ಕೃತಿಕ ಹಬ್ಬ ಕೆಂಪೇಗೌಡರು ನಾಳೆ ಸಾಕ್ಷಿ ಆಗ್ತಾ ಇದೆ. ಅದರ ಪೂರ್ವ ಸಿದ್ಧತೆಯನ್ನು ನೋಡೋಣ ಅಂತ ಬಂದಿದ್ದು. ನಮ್ ಜೊತೆ ಮಾತಾಡೋಕ್ಕೋಸ್ಕರ ಆ, ಕೃಷ್ಣಮೂರ್ತಿ ಪೂಜಾರಿ ಪಾಳ್ಯ ಮತ್ತೆ ಈ ಮಗದ ಎಲ್ಲ ಕೌನ್ಸಿಲರ್ಗಳು, ನಮ್ಮ ಪಕ್ಷದ ಮುಖಂಡರುಗಳು, ಪುರಸಭಾ ಸದಸ್ಯರುಗಳು ಎಲ್ಲ ಇದಾರೆ. ನಿಮ್ಮನ್ನೆಲ್ಲ ತೋರಿಸ್ತಾ ಇದ್ದೀನಿ. ಕಾರಣ ಏನಂದ್ರೆ ಇವರೆಲ್ಲರ ಪರಿಶ್ರಮ ರೀ ನಿಜವಾಗ್ಲೂ ಈ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬಕ್ಕೆ. ಈ ವಿಶೇಷವಾಗಿ ನಾವು ಈ ಒಂದು ಹಬ್ಬನ ಪ್ರಾರಂಭ ಮಾಡೋದ್ರ ಬಗ್ಗೆ ಒಂದೆರಡು ನಿಮಿಷ ಮಾತಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀನಿ. ಈ ರಾಜ್ಯದಲ್ಲಿ ವಿಶೇಷವಾಗಿ ಕನಕೋತ್ಸವ ಅಂತ ಆರಂಭ ಆಯ್ತು. ಎಲ್ಲಿ ನಮ್ಮ ಮೊದಲು ರಾಮನಗರ ಜಿಲ್ಲೆ ಅಂತ ಇತ್ತು, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ. ಅದರಲ್ಲಿ ಪ್ರಥಮ ಮಾಡಿದಂತವ್ರು ಈ ರಾಜ್ಯ ಕಂಡ ಅಪ್ರತಿಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರ ನಾಯಕತ್ವದಲ್ಲಿ, ಸುರೇಶ್ ಅಣ್ಣ ನಾಯಕತ್ವದಲ್ಲಿ ಆರಂಭ ಆಯ್ತು. ಈಗ ಅದು ಹೇಗೆ ಪಸರಿಸ್ತು ಅಂದ್ರೆ ಒಂಬತ್ತು ವರ್ಷದಿಂದ ಆರಂಭ ಆದಂತ ಈ ಹಬ್ಬ ಇಡೀ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಸುಮಾರು ನಾಲ್ಕು ಐದು ತಾಲೂಕುಗಳಲ್ಲಿ ನಾಳೆಯಿಂದನೇ ಆರಂಭ ಆಗ್ತಾ ಇದೆ ಈ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬ. ಇದ್ರ ಬಗ್ಗೆ ಮಾತಾಡೋಕ್ಕೋಸ್ಕರ ನಮ್ ಜೊತೆ ಕೃಷ್ಣಮೂರ್ತಿ ಅವರು ಇದ್ದಾರೆ, ಮತ್ತೆ ಎಲ್ಲ ಪುರಸಭಾ ಸದಸ್ಯರುಗಳು, ಕಾರ್ಯಕರ್ತರು, ನಾಯಕರು ಎಲ್ಲ ಇದ್ದಾರೆ. ಯುವ ಮುಖಂಡರುಗಳು ಏನ್ ಹೇಳ್ತಾರೆ ಕೇಳುವ. ಸರ್ ನಮಸ್ಕಾರ ಸರ್, ಬಹಳ ಖುಷಿ ಆಯ್ತು.
ನಮಸ್ಕಾರ ಬಾಬಣ್ಣವ್ರೆ.
ಕೋಟೆ ಮದುವೆನ ಗಿತ್ತಿ ಹಂಗೆ ಶೃಂಗಾರ ಮಾಡ್ತಾ ಇದ್ದೀರಾ. ಎಲ್ಲೋ ನೋಡಿದ್ರೆ ಮಾಗಡಿ ಹಬ್ಬ ಬಹಳ ಜೋರ ನಡೀತದೆ ಅಂತ ಕಾಣ್ತದೆ. ಇದ್ರ ಬಗ್ಗೆ ಒಂದ್ ನಾಲ್ಕು ಮಾತಾಡಿ ಸರ್.
ಏನಿಲ್ಲ, ಏನ್ ಮಾಗಡಿ ಕೆಂಪೇಗೌಡ ಉತ್ಸವ ಅಂತ ಐತಿಹಾಸಿಕ ಕಾರ್ಯಕ್ರಮ ಮಾಡ್ತಾ ಇವ್ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಬಾಲಣ್ಣವರು ಮತ್ತೆ ತಮಾಜಣ್ಣವರೆಲ್ಲ ಎಲ್ಲರಿಗೂ ಮುಖಂಡರಿಗೆಲ್ಲ ವಿಷಯ ತಿಳಿಸಿದ್ದಾರೆ. ಈಗ ನಾಳೆಯಿಂದ ಪ್ರಾರಂಭ ಆಗ್ಬೇಕಿದು, ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಈಗ ತಿಪ್ಸಂದ್ರದಲ್ಲೂ ಸ್ಟಾರ್ಟ್ ಆಗ್ತಾ ಇದೆ, ಕುದೂರಲ್ಲೂ ಸ್ಟಾರ್ಟ್ ಆಗ್ತಾ ಇದೆ, ಕೂತ್ಕಲ್ ಹೋಬಳಿದಲ್ಲಿ, ಬಿಡದಿ ಹೋಬಳಿಯಲ್ಲಿ, ನಮ್ಮಲ್ಲಿ ಮಾಡಬಳ್ಳು, ಮಾಗಡಿ, ಮಾಗಡಿ ಟೌನು, ಕಸ್ಬಾ ಸೇರಿ ಮೂರು ಇದು ಸೇರಿ ನಾಳೆ ಇಲ್ಲಿ ವಿದ್ಯುಕ್ತವಾಗಿ ನಾವು ಚಾಲನೆ ಕೊಡ್ತಾ ಇದ್ದೀವಿ. ವಾಲಿಬಾಲ್ ಸಮಯ, ವಾಲಿಬಾಲ್ ಆಡೋ ಸಮೇತ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಗೆ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಮಾನ್ಯ ಸಂಸದರಾದ ನಮ್ಮ ಸಂಸದ ನಾಯಕರಾದಂತಹ ಬೊಮ್ಮಲ ಅಧ್ಯಕ್ಷರಾದ ಸುರೇಶ್ ಅಣ್ಣವರು ಮತ್ತು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಬಾಲಣ್ಣವರು ಸಹ ಈ ಒಂದು ಕಾರ್ಯಕ್ರಮ ಬಂದು ಉದ್ಘಾಟನೆಯನ್ನು ಮಾಡಿಕೊಡ್ತಾರೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಈಗೆಲ್ಲ ಹೇಳಿದ್ದೀವಿ. ಕನಕೋತ್ಸವ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ.
ಸಮಯ ಎಷ್ಟು ಗಂಟೆಗೆ ಸರ್ ನಾಳೆ ಆರಂಭ? ಹನ್ನೊಂದು ಗಂಟೆಗೆ. ಏನೇನ್ ಕಾರ್ಯಕ್ರಮ ಸರ್ ನಾಳೆ ಬೆಳಿಗ್ಗೆ?
ರೋಮ ನಾಳೆ ವಾಲಿಬಾಲ್ ಮಾತ್ರ ಸ್ಟಾರ್ಟ್ ಆಗುತ್ತೆ, ಮಾಡ್ಕೋಬೇಕು ಅಂತ ಇದ್ವಿ.
ಹಾ
ಅಲ್ಲಿ ಭಾನುವಾರ ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡು ಐದು ಗಂಟೆಗೆ ಮುಗಿಸ್ಬೇಕು ಅಂತ ಇದ್ದೀವಿ.
ಹ್ಮ್ ಹ್ಮ್
ನೋಡಿ, ಇವತ್ತೆಲ್ಲ ಕೋಟೆ ಎಲ್ಲ ಇಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ, ಕ್ಲೀನ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣ ನಮ್ಮ ಮಾಗಡಿಯ ಎಲ್ಲ ಪುರಸಭಾ ಮುಖಂಡರುಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ.
ಹೌದೌದೌದು.
ನೋಡಿ, ನಾಳೆ ವಾಲಿಬಾಲು ನಮ್ಮ ಬೈಚಾಪುರ್ ಕಿರಣ ಮತ್ತೆ ಅವ್ರ ಸಂಗಡಿಗರು ಸೇರ್ಕೊಂಡು ಬೈ ವಾಲಿಬಾಲ್ ಜವಾಬ್ದಾರಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಕ್ರಿಕೆಟ್ ಬಂದಾಗ ರೂಪೇಶ್ ಮತ್ತೆ ಅವ್ರ ಸಂಗಡಿಗರೆಲ್ಲ ಸೇರ್ಕೊಂಡು ಅವರ ಜೊತೆ ಇರ್ತಾರೆ. ಕಬಡ್ಡಿ ಬಂದಾಗ ಮೂರು ತಂಡ.
ಕೊಡ್ಬೇಕು, ಮತ್ತೆ ಅದು ಊಟದ ವ್ಯವಸ್ಥೆ ಏನ್ ಮಾಡ್ಬೇಕು ಅದೆಲ್ಲ ಆ ಟೀಮ್ ನೋಡ್ಕೊಳ್ಳುತ್ತೆ. ಹಾಗಾಗಿ ಎಲ್ಲರಿಗೂ ಒಂದೊಂದು ಜವಾಬ್ದಾರಿನ ಕೊಟ್ಟು ಮಾಡ್ತಾ ಇದ್ದೀವಿ.
ಅಂದ್ರೆ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿನ ಕೊಟ್ಟಿದ್ದೀರಾ,
ತಂಡ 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 ಇಂಡಿವಿಜುವಲ್
ತಂಡ ತಂಡ ಒಬ್ಬೊಬ್ರಿಗೆ ಅಂತ ಅಲ್ಲ,
ಹ್ಮ್ ಹ್ಮ್
ಯಾರು ಇಲ್ಲ.
ತಂಡ ಅವ್ರ ತಂಡ
ಒಂದೊಂದು ಟೀಮ್ ಮಾಡ್ಬಿಟ್ಟಿದ್ದೀರಾ.
ಒಂದ್ ಹದಿನೈದು ಇಪ್ಪತ್ತು ಜನ ಒಂದೊಂದಕ್ಕೆ ತಂಡ ಮಾಡಿ ಬಿಟ್ಟೈತೆ.
ತಂಡಗಳು ಜವಾಬ್ದಾರಿ ಕೊಡ್ತೀವಿ, ತಂಡಗಳು ಮಾಡಿದ್ದೀವಿ.
ಯಾರು ಒಬ್ರು ಅಲ್ಲ, ಎಲ್ಲಾರು
ಪ್ರತಿಯೊಂದು ಒಬ್ರಲ್ಲ, ಎಲ್ಲ ತಂಡ. ಈಗ ಶಿವಕುಮಾರ ಸ್ವಾಮೀಜಿ ನಮ್ಮ ಏನು ಆಡಿಟೋರಿಯಂ ಇದೆ, ಅಲ್ಲೂ ಸಹ ರಂಗಗೀತೆಗಳು ಜನಪದ ಗೀತೆಗಳು ಅಲ್ಲಿರ್ತವೆ.
ಹ್ಮ್
ಅಲ್ಲೂ ಸಹ ಅಲ್ಲೂ ತಂಡಗಳನ್ನ ಮಾಡಿ ಬಿಡ್ತಾ ಇದೀವಿ. ಎಲ್ಲ ಇನ್ನು ನೆಕ್ಸ್ಟ್ ಇಪ್ಪತ್ತ ಒಂಬತ್ತು ಮೂವತ್ತಕ್ಕೆ ವಿದ್ಯುತ್ ಎಲ್ಲ ಆಟಗಳು ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ನಾಳೆಯಿಂದನೇ ಈಗ ಕುದೂರು ಹೋಬಳಿ, ತಿರುಚಂದ್ರ ಹೋಬಳಿ, ಕಸ್ಬಾ ಟೌನು ಎಲ್ಲ ನಾಳೆಯಿಂದ ಆರಂಭನ
ನಾಳೆಯಿಂದನೇ ಆರಂಭ. ನಮ್ಮ ಸಂಸದರು ಮತ್ತೆ ಬಾಲಣ್ಣವರು ಬಂದು ನಾಳೆ ಉದ್ಘಾಟನೆ ವಿದ್ಯುತ್ ಚಾಲನೆಯನ್ನ ಕೊಡ್ತಾ ಇದ್ದಾರೆ.
ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾರೆ. ಹಾ ಹಾ ವೀಕ್ಷಕರೇ ಕೇಳಿರಲ್ಲ, ಮಾಗಡಿಯಿಂದ ಮಾಗಡಿ ನಾಳೆ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಮಾಗಡಿ ಕೆಂಪೇಗೌಡರ ಕೋಟೆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮುನ್ನುಡಿಯನ್ನ ಬರೀತಿದೆ.
ಕ್ರೀಡಾ ಬಗ್ಗೆ.
ಕ್ರೀಡಾ ಮತ್ತು ಸಾಂಸ್ಕೃತಿಕ ಹಬ್ಬಕ್ಕೆ ಇದರ ಸಂಪೂರ್ಣ ನಾಯಕತ್ವವನ್ನ ತಾಲೂಕಿನಲ್ಲಿ ನಮ್ಮ ಬಾಲಣ್ಣವರು, ಜಿಲ್ಲೆಯಲ್ಲಿ ನಮ್ಮ ಡಿ ಕೆ ಸುರೇಶ್ ಅಣ್ಣವರು, ಅಂದ್ರೆ ನಮ್ಮ ಸಂಸದರಾದ ಡಿ ಕೆ ಸುರೇಶ್ ಅಣ್ಣವರು, ಮತ್ತೆ ನಮ್ಮ ಹಿರಿಯರು ಆದಂತ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರು, ಮತ್ತೆ ನಮ್ಮ ತಾಲೂಕಿನ ಇನ್ನೊಬ್ಬ ನೇತಾರರಾದಂತ ಯುವ ನೇತಾರರಾದ ದಮ್ಮಾಜಣ್ಣ, ಇವರೆಲ್ಲರ ಸಾಮೂಹಿಕವಾಗಿ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರುಗಳು ಎಲ್ಲ ಸೇರಿ ಆ ಏನು ಈ ಕ್ರೀಡೆ ಮತ್ತು ಸಾಂಸ್ಕೃತಿಕ ಹಬ್ಬಕ್ಕೆ ನಾಳೆ ವಿದ್ಯುಕ್ತವಾಗಿ ಚಾಲನೆ ಸಿಗುವಂತ ಸಿಗುತ್ತೆ. ದಯಮಾಡಿ ಎಲ್ಲ ಸಾರ್ವಜನಿಕರು ತಾಲೂಕು ಎಲ್ಲ ಸಹ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕು. ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಅವ್ರು ಹೇಳಿದ್ರು ಬಂದಂತ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಇರ್ಬೋದು, ನೀರ್ ವ್ಯವಸ್ಥೆ ಇರ್ಬೋದು, ಅವ್ರಿಗೆ ಬೇಕಾದಂತ ಯೂನಿಫಾರ್ಮ್ ಟಿ ಶರ್ಟ್ಸ್ ಗಳಿರ್ಬೋದು, ಏನ್ ಬೇಕು ಏನ್ ಬೇಡ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಅವ್ರಿಗೆ ಏನೇ ಅನುಕೂಲ ಮಾಡ್ಕೊಡ್ಬೇಕು ಸಂಪೂರ್ಣ ಅನುಕೂಲ ಮಾಡ್ಕೊಡ್ತಾರೆ ಅಂತ ಕೃಷ್ಣಮೂರ್ತಿ ಅವರು ಸುದ್ದಿಗಾರರ ಜೊತೆ ಮಾತಾಡ್ತಾ ಹೇಳ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ಒಂದು ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂದ್ರೆ, ಕೆಂಪೇಗೌಡರ ಕೋಟೆ ತುಂಬಾ ಮಧುವಣೆ ಗೀತೆ ಅಂದ್ರೆ ಶೃಂಗಾರ ಮಾಡ್ತಾ ಇದೆ. ಸುಮಾರು ನಾಲ್ಕು ಮೂರು ಜೆ ಸಿಬಿಗಳು ನಿನ್ನೆಯಿಂದ ಗರ್ಜಿಸ್ತಾ ಇದ್ದಾವೆ. ಅಲ್ಲಿ ಏನೇನು ಎಲ್ಲೆಲ್ಲಿತ್ತು ಗಿಡ ಗೆಂಟೆಗಳನ್ನೆಲ್ಲ ಕ್ಲೀನ್ ಮಾಡಿ ಬಂದೋದವ್ರಿಗೆ ಏನು ತೊಂದರೆ ಆಗ್ಬಾರ್ದು ರೀತಿಯಲ್ಲಿ, ಮತ್ತೆ ಸಾರ್ವಜನಿಕರು ಮುಕ್ತವಾಗಿ ಬಂದು ನೋಡುವಂತ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆ ಅಲ್ಲಿಗೆ ಒಂದು ತಿಂಗಳ ಕೃಷ್ಣಮೂರ್ತಿ ಅಣ್ಣ, ಒಂದು ತಿಂಗಳ ಕಾಲ ನಡೆಯುವಂತ ಹಬ್ಬ.
ಇಪ್ಪತ್ತೆಂಟರಿಂದ ನವೆಂಬರ್ ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆದ್ರೆ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ನಾವು ಇಪ್ಪತ್ತೇಳಕ್ಕೆ ಕಲ್ಯಾಣೋತ್ಸವ ಮಾಡಿ, ತಿರುಪತಿಯ ಕಲ್ಯಾಣೋತ್ಸವ ಅಂದ್ರೆ ವಿಜೃಂಭಣೆಯಿಂದ ಐತಿಹಾಸಿಕವಾಗಿ ಅವತ್ತು ಅವತ್ತಿನ ಕಾರ್ಯಕ್ರಮ ವಿಶೇಷವಾದಂಥದ್ದು.
ಹಾ ಹಾ ಹೌದು ಸರ್, ಬಹಳ ಚಂದ. ಎಲ್ಲಿ ಸರ್ ಅದು? ಎಲ್ಲಿ? ಇಲ್ಲೇ ಕೋಟೆಯಲ್ಲೇನಾ?
ಅವತ್ತು ಬೆಳಿಗ್ಗೆ ಮಾಗಡಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ರಂಗೋಲಿ ಸ್ಪರ್ಧೆ.
ಹಾ ಹ್ಮ್
ಅದಾದ ನಂತರ ಮಾಗಡಿಯ ಎಲ್ಲಾ ಮೆರೆಯ ದೇವರುಗಳು, ಮಾಗಡಿ ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂತ ಎಲ್ಲಾ ಮೆರೆಯ ದೇವರುಗಳು ಉತ್ಸವ ಮೂರ್ತಿಗಳು ಸಮೇತ ಅವತ್ತು ಮೆರವಣಿಗೆ ನಮ್ಮ ಇಲ್ಲಿಗೆ ಬಂದು ಸಂಜೆಗೆ ಕೋಟೆ ಮೈದಾನದಲ್ಲಿ ಕಲ್ಯಾಣೋತ್ಸವ.
ಎಲ್ಲ ಉತ್ಸವ ಮೂರ್ತಿಗಳು. ಹ್ಮ್ ಹ್ಮ್
ಕಲ್ಯಾಣೋತ್ಸವ ಅಂತ ಹೇಳಿದ್ರೆ ಬಂದಂತಹ ಭಕ್ತಾದಿಗಳಿಗೆ ಎಲ್ರಿಗೂ ಸಹ ತಿರುಪತಿಯ ಲಡ್ಡುವನ್ನ ವಿತರಣೆ ಮಾಡುವಂತದ್ದಾಗ್ಬೋದು. ಅದಲ್ದಲೇ ನಮ್ಮ ಡಿ ಕೆ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಅವ್ರ ಪ್ರತಿಯೊಂದು ಮನೆಗೂ, ವಿಧಾನಸಭಾ ಕ್ಷೇತ್ರ ಪ್ರತಿಯೊಂದು ಮನೆಗೂ ಸಹ ತಿರುಪತಿ ಲಡ್ಡನ್ನ ತಲುಪಿಸುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡಬೇಕು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತೇನು ಬಾಲಣ್ಣ ಅವರು ಎಲ್ಲ ಮುಕ್ತವಾಗಿ
ವೀಕ್ಷಕರೇ, ಎಷ್ಟು ಖುಷಿ ರೀ. ಮೊನ್ನೆ ಸುರೇಶ್ ಅಣ್ಣ ಹೌದು, ಇದು ಬ್ಯಾಂಕ್ವೆಟ್ ಅಲ್ಲಿ ಹೇಳ್ತಾ ಇದ್ರು, ತಿರುಪತಿಯಿಂದ ನಾನೇ ಲಡ್ಡು ತರ್ಸ್ಕೊಡ್ತೀನಪ್ಪ, ಮನ್ ಮನೆಗೆ ಲಡ್ಡು ಕೊಡ್ಬೇಕು, ಅದೊಂದು ನನ್ನ ಆಸೆ ಇದೆ, ಅವತ್ ಕಲ್ಯಾಣ ಇದು ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಕೃಷ್ಣಮೂರ್ತಿ ಅಣ್ಣ ಚೆನ್ನಾಗಿ ಹೇಳಿದ್ರು.
ಇಪ್ಪತ್ತೆಂಟಕ್ಕೆ ಈವೆಂಟ್ಸ್, ಮ್ಯೂಸಿಕಲ್ ಈವೆಂಟ್ಸ್, ಅನುಶ್ರೀ ಮತ್ತೆ ಅವ್ರ ಸಂಗಡಿಗರು, ಅನುಶ್ರೀ ನಮ್ಮ ಹೆಸರಾಂತ ಹೆಸರಾಂತ ಹಿನ್ನೆಲೆ ಗಾಯಕರು ಹೇಮಂತ್ ಇಂದ ಹಿಡ್ದು ಆಶಾ ಭಟ್ ಇಂದ ಹಿಡ್ದು ನಮ್ಮ ಕಾಮಿಡಿ ಕಿಲಾಡಿಗಳು ಸಹ ಅವತ್ತು, ಮತ್ತೆ ಹೆಸರಾಂತ ಚಲನಚಿತ್ರ ನಟರು ಸಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಹಾ, ಅಂದ್ರೆ ಸಂಗೀತ ರಸದೌತಣ. ಓಕೆ ಓಕೆ ಸರ್, ಅವತ್ತೇನಾರು ನಮ್ಮ ಡಿ ಸಿ ಎಂ ಸಾಹೇಬ್ರ ಏನಾರು ಬರ್ಬೋದಾ ಸರ್?
ಸರ್, ಏನೋ ಬಾಲಣ್ಣವ್ರು ಹೇಳ್ತಾ ಇದ್ದಾರೆ ಕಲ್ಯಾಣೋತ್ಸವಕ್ಕೆ ದಂಪತಿಗಳು ಸಮೇತ ಕರೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬರ್ತಾರೆ ಸರ್, ಯಾವತ್ತು ಎರಡು ದಿನದಲ್ಲಿ ಒಂದ್ ದಿವಸ ಅಥವಾ ನಮ್ಮ ಉಪಮುಖ್ಯಮಂತ್ರಿಗಳು ಇಲ್ಲಿಗೆ ಹಾಜರಾಗ್ತಾರೆ
ಹೌದು ಸರ್, ಹೌದು ಸರ್. ಸರ್ ಆಮೇಲೆ ಸಾಹೇಬ್ರನ್ನ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೈದಕ್ಕೇನೋ ಒಂದು ಗಾಂಧಿ ಪ್ರತಿಮೆ ಅನಾವರಣ ಮಾಡೋಣ ಅಂತ ಹೇಳಿದ್ರು ಸರ್.
ಸರ್. ಗಾಂಧಿ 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 ಪ್ರತಿ ಗಾಂಧಿ ಪ್ರತಿಮೆನೂ ಸಹ ಡಿಸೆಂಬರ್ ಇಪ್ಪತ್ತೈದಕ್ಕೆ ಅವತ್ತೇನೆ ಮ್ಯಾರಥಾನ್ ಮಾಡ್ತಾ ಇದೀವಲ್ಲ ನಾವು, ಮ್ಯಾರಥಾನ್ ಓಟ ಸಮೇತ ಅವತ್ತು ಉದ್ಘಾಟನೆ ಮಾಡಿ ಮ್ಯಾರಥಾನ್ ಮಾಡುವಂತ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದಾರೆ.
ಹಾ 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 ಹ್ಞೂ ಸರ್.
ಎಲ್ಲ ಸುಮಾರು ಜನ ಅದ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ರು, ಟೀಕೆ ಟಿಪ್ಪಣಿಗಳು ಮಾಡ್ತಾ ಇದ್ರು.
ಅವ್ರಿಗೇನ್ ಹೇಳ್ತೀರಾ ಸರ್?
ಹಾಗಾಗಿ ಅಲ್ಲ ಸರ್, ಅಭಿವೃದ್ಧಿನೇ ಉತ್ತರ.
ಅಭಿವೃದ್ಧಿ ಅವರೆಲ್ಲ ಕಾರ್ಯಕ್ರಮಕ್ಕೆ ಬರ್ಲಿ.
ನಾವು ಅವತ್ತೇನು ಅವತ್ತು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀವಿ, ದಯವಿಟ್ಟು ಅವರೆಲ್ಲ ಬರಬೇಕು.
ಹಾ
ಯಾವ ತರ ಮಾಡಿದ್ದಾರೆ, ಮೊದಲು ಗಾಂಧಿ ಸ್ಟ್ಯಾಚ್ಯೂ ಯಾವ ತರ ಇತ್ತು, ಈಗೇನ್ ಸ್ಟ್ಯಾಚ್ಯೂ ಇದೆ, ಗಾಂಧಿ ತಾತನ ಒಂದು ಯಾವ ತರ ಇದೆ, ಇವತ್ತು ಗಾಂಧಿ ಸರ್ಕಲ್ ಯಾವ ತರ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೇಕು ಬಂದು.
ಹಾ ಹಾ ಅಂದ್ರೆ ಅವ್ರಿಗೂ ಆಹ್ವಾನ ಕೊಡ್ತೀರಾ ಸರ್?
ಆ ಮಟ್ಟಕ್ಕೆ ಕೊಡ್ತೀವಿ ಸರ್, ಯಾವುದೇ ಕಾರಣಕ್ಕೂ ಇದನ್ನ ಮಿಸ್ ಮಾಡಲ್ಲ, ಎಲ್ಲರಿಗೂ ಆಹ್ವಾನ ಕೊಡ್ತೀವಿ.
ಹ್ಮ್
ಇದು ಸಾರ್ವಜನಿಕ ಕೆಲಸ,
ಹಾ ಹಾ
ಯಾರು ತಾಲೂಕಿನ ಎಲ್ಲಾ ಸಾರ್ವಜನಿಕರು ಪಾಲ್ಗೊಳ್ಬೇಕು ಅಂತ.
ಇದು ಪಾಲ್ಗೊಳ್ಬೇಕು, ಅಭಿವೃದ್ಧಿಯನ್ನು ನೋಡ್ಬೇಕು ಅಂತ ಹೇಳಿ.
ಓಕೆ. ಅಂತೂ ಇಂತೂ ಬಾಲಣ್ಣ ಕರ್ನಾಟಕ ರಾಜ್ಯದಲ್ಲಿ ಕೆಂಪೇಗೌಡರ ನಾಡನ್ನ ಒಂದು ಸಲ ತಿರುಗಿ ನೋಡು ಅನ್ನೋ ರೀತಿಯಲ್ಲಿ ಅದ್ಭುತ ಕಾರ್ಯಕ್ರಮಕ್ಕೆ ನಾಳೆ ಕೆಂಪೇಗೌಡರು ನಾಡು ಸಾಕ್ಷಿ ಆಗ್ತಾ ಇದೆ. ನಾಳೆ ಆರಂಭ ಆದಂತ ಈ ಏನು ಕ್ರೀಡೆ ಮತ್ತು ಜಾನಪದ ಉತ್ಸವ ಒಂದು ತಿಂಗಳ ಕಾಲ ನಡೆಯುತ್ತೆ. ನಂತರ ಇದು ಮುಕ್ತಾಯ ಕನಕಪುರದಲ್ಲ ಸರ್?
ಸರ್, ಕನಕೋತ್ಸವ ಜನವರಿನಲ್ಲಿ ಕನಕೋತ್ಸವ ನಡೆಯುತ್ತೆ.
ಹ್ಮ್ ಹ್ಮ್
ಇಲ್ಲಿ ನಾವೇನು ಆಯ್ಕೆ ಮಾಡಿ ಕಳಿಸ್ತೀವಿ ಜಿಲ್ಲಾ ಮಟ್ಟದ ಅಲ್ಲಿ ಕನಕೋತ್ಸವನ ಅಲ್ಲಿ ವಿಜೃಂಭಣೆಯಿಂದ ಅವ್ರು ಮಾಡ್ಕೊಳ್ತಾರೆ.
ಕೊಡೋಣ ಹಂಗೆ
ಒಟ್ಟಾರೆ ಕೊನೆಯದಾಗಿ ಮಾಡಿ ಸಾರ್ವಜನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಏನಿಲ್ಲ, ಈ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ ಪ್ರಪ್ರಥಮವಾಗಿ ನಮ್ಮ ಮಾಗಡಿ ತಾಲೂಕಿನಲ್ಲಿ ಮಾಡ್ತಾ ಇರೋದ್ರಿಂದ, ಬಾಲಣ್ಣವರ ಮುಖಂಡತ್ವದಲ್ಲಿ, ತಮಾಜಣ್ಣವರ ಮುಖಂಡತ್ವದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ಸಹ ಇವತ್ತೇನೆಲ್ಲ ಸ್ಪಂದಿಸ್ತಾ ಇದ್ದಾರೆ, ಎಲ್ಲ ನಾಯಕರುಗಳೆಲ್ಲ ಸ್ಪಂದಿಸ್ತಾ ಇದ್ದಾರೆ ಪಕ್ಷಾತೀತವಾಗಿ.
ಹಂಗೆ ಕೊಟ್ರು ಕೊಡಿ, ಇಲ್ಲಿ ಕೊಡ್ತೀನಿ ನಾನೇ. ಅಲ್ಲ, ನಾನೇ ಕೊಡ್ತೀನಿ ಕೊಡಿ, ಈಗಲೇ ಕೊಟ್ಬಿಟ್ರೆ.
ಎಲ್ಲರೂ ಸಹ ಅಲ್ಲ ಅವರಲ್ಲಿರುವಂತಹ ಪ್ರತಿಭೆಗಳನ್ನ ಹೊರಹೊಮ್ಮಲಿಕ್ಕೆ ಇದೊಂದು ಒಳ್ಳೆ ಅವಕಾಶ.
ಅಂದ್ರೆ ಗ್ರಾಮೀಣ ಪ್ರತಿಗಳ ಪ್ರತಿಭೆಗಳನ್ನ ಅನಾವರಣ ಮಾಡೋ ಕಾರ್ಯಕ್ರಮ.
ಅನಾವರಣ ಮಾಡ್ಲಿಕ್ಕೆ ಪ್ರತಿಯೊಂದು ಕ್ರೀಡೆ ಆಗ್ಬೋದು, ಸಾಂಸ್ಕೃತಿಕ ಆಗ್ಬೋದು, ಯಾವುದೇ ವಿಧಿಗಳಾಗ್ಬೋದು, ನಾವೆಲ್ಲ ಪ್ರತಿಯೊಂದು ವಯಸ್ಸಾದವ್ರಿಗೂ ಸಹ ಆದರ್ಶ ದಂಪತಿಗಳನ್ನ ಮಾಡಿದ್ರೆ ನಮ್ಮ ಬಾಲಣ್ಣ ಅಂತ ಹೇಳಿದ್ರೆ ಎಲ್ರಿಗೂ ಸಹ ಈಗ ಓಟ್ ಹಾಕಿಸ್ಕೊಂಡು ಸರ್ವೆ ವರ್ಕ್ ಮಾಡೋದು ಒಂದೇ ಅಲ್ಲ, ಎಲ್ರಿಗೂ ಮನ ತಟ್ಟುವಂತ ಕೆಲಸಗಳು ಇವತ್ತು ನಮ್ಮ ಬಾಲಣ್ಣವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹಾ ಹಾ
ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಇದನ್ನ ಸದುಪಯೋಗವನ್ನ ಪಡಿಸ್ಕೊಳ್ಬೇಕು.
ಹ್ಮ್
ಯಾಕೆಂದ್ರೆ ಉತ್ತಮವಾದ ಕಾರ್ಯಕ್ರಮ, ಎಲ್ಲರೂ ಸಹ ಭಾಗವಹಿಸಿ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ವೀಕ್ಷಕರೇ ನೋಡಿ, ಅವ್ರು ಹೇಳಿದ್ರು ಹದಿನಾರು ವರ್ಷದಿಂದ ಸುಮಾರು ನೂರು ವರ್ಷ ಹಿರಿಯರು ಸಹ ಇದರಲ್ಲಿ ಭಾಗವಹಿಸಬಹುದು. ಅವ್ರಿಗೂ ಸಹ ಏನೋ ಹಿರಿಯರಿಗೆ ಒಂದು ಆದರ್ಶ ದಂಪತಿಗಳ ಕಾರ್ಯಕ್ರಮ ಖಂಡಿತ ಅದ್ಭುತ. ದಯಮಾಡಿ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಹಿರಿಯರಲ್ಲಿ ನಾನು ಮನವಿ ಮಾಡ್ತೇನೆ, ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಖುಷಿ ರೀ. ಅದನ್ನ ಭಾಗವಹಿಸೋದೇ ಒಂದು ಸಂತೋಷ. ಯಾಕಂದ್ರೆ ನಾವು ಸಹ ಅವತ್ತೆಲ್ಲ ತೋರಿಸ್ತಾ ಇರ್ತೀವಿ, ನಿಮ್ಮನ್ನೆಲ್ಲ ಬಂದು ಭಾಗವಹಿಸ್ತವನ್ನೆಲ್ಲ ತೋರಿಸ್ಕೊಂಡ್ ಬರ್ತಾ ಇರ್ತೀವಿ. ನಿಮ್ಗೆ ಏನೇನ್ ಬೇಕು ಕಾಸ್ಟ್ಯೂಮ್ಸ್ಗಳಿಗೂ ಏನೋ ಸಹಾಯ ಮಾಡ್ತೀವಿ ಸಾಹೇಬ್ರಿ ನಾವು ಹೇಳ್ತಾ ಇದ್ರು.
ಎಲ್ಲ ಮಾಡ್ತೀವಿ,
ಪೌರಾಣಿಕದವ್ರಿಗೆ ಬೇಕಾದ ಬಣ್ಣ ಅವ್ರಿಗೆ ಬೇಕಾದವ್ರು ಸಹಾಯ ಮಾಡ್ತೀವಿ ಅಂತ ಹೇಳೋರೆ.
ಅದಕ್ಕೂ ಅದಕ್ಕೂ ಸಹ ಮಾಡ್ತೀವಿ.
ಹ್ಮ್ ಹಾಗಾಗಿ ಎಲ್ಲ ನನ್ನ ಮಾಗಡಿ ತಾಲೂಕಿನ ವಿಧಾನಸಭಾ ವ್ಯಾಪ್ತಿ ಬರುವಂತ ಎಲ್ಲ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಈ ಸವಿಯನ್ನ ಸವಿಬೇಕು. ಯಾಕಂದ್ರೆ ಆ ಹೇಳ್ತಾ ಇದ್ರು ಬಾಲಣ್ಣ ಏನ್ ಮಾಡಿದ್ರು, ಬಾಲಣ್ಣ ಏನ್ ಮಾಡಿದ್ರು, ಬಾಲಣ್ಣ ಒಂದ್ ಕಡೆ ಅಭಿವೃದ್ಧಿ ಆಯ್ತಾ ಇದೆ, ಅಭಿವೃದ್ಧಿ ಒಂದ್ ಕಡೆ ಅಭಿವೃದ್ಧಿ. ಇದಕ್ಕೆಲ್ಲ ಕಾರಣ ಮಾಗಡಿ ರಂಗನ ಆಶೀರ್ವಾದ ಬಾಲಣ್ಣನ ಮೇಲಿದೆ. ಸಾಕಾರ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರದು, ಸುರೇಶ್ ಅಣ್ಣಂದು, ಶ್ರಮ ನೋಡಿ ನಮ್ಮೆಲ್ಲ ಯುವಕರದು. ಇವೆಲ್ಲ ಸೇರಿದಾಗ ಒಂದು ಬದಲಾವಣೆ, ಒಂದು ಕ್ರಾಂತಿ. ಒಂದ್ ಕಡೆ ಅಭಿವೃದ್ಧಿ ಕ್ರಾಂತಿ, ಒಂದ್ ಕಡೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಹಬ್ಬ. ಎಂತ ಪುಣ್ಯ ರೀ ಕೆಂಪೇಗೌಡರ ನಾಡು ಅಲ್ವರಾ? ಖಂಡಿತ ನೀವೆಲ್ಲ ಭಾಗವಹಿಸ್ತೀರಾ ಅಂತ ನಾನು ಭಾವಿಸ್ತಾ ಮತ್ತೊಂದ್ಸಲಿ ಆ ನಿಮ್ಮೆಲ್ಲರಿಗೂ ಈ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನನ್ನ ಲೈವ್ ಅಲ್ಲಿ ಜಾಯ್ನ್ ಆಗಿರುವಂತ ಎಲ್ಲ ವೀಕ್ಷಕ ದೇವರುಗಳಿಗೂ ನಾಳೆ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ವಿಧಿವತ್ತಾಗಿ ನಮ್ಮ ಸಂಸದರಾದಂತಹ ಡಿ ಕೆ ಸುರೇಶ್ ಸಾಹೇಬ್ರು ಮತ್ತೆ ನಮ್ಮ ತಾಲೂಕಿನ ಜನಸೇವಕರೇ ಅಂತ ಹೆಸರು ಮಾಡಿರುವಂತ ಬಾಲಣ್ಣ ಸಾಹೇಬ್ರು, ತಮ್ಮಾಜಣ್ಣ ಇವರು ನಾಳೆ ಬಂದು ವಿದ್ಯುಕ್ತವಾಗಿ ಇಲ್ಲಿ ಕೋಟೆ ಮೈದಾನದಲ್ಲಿ ಏನು ವಾಲಿಬಾಲ್ ಆಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಸಿಗುತ್ತೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ದಯಮಾಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ವಾಹಿನಿ ಪರವಾಗಿ ನಾನು ಸಹ ಮನವಿ ಮಾಡ್ತೀನಿ. ಕೃಷ್ಣಮೂರ್ತನ್ನ ಮನವಿ ಮಾಡಿದ್ದಾರೆ, ನಮ್ಮ ಪುರಸಭಾಧ್ಯಕ್ಷರು ಸಹ ಮನವಿ ಮಾಡಿದ್ದಾರೆ, ಎಲ್ಲ ಯುವ ಮುಖಂಡರುಗಳು ಮನವಿ ಮಾಡಿದ್ದಾರೆ.
ಎಲ್ಲ ಮುಖ ಎಲ್ಲ ಮುಖಂಡರುಗಳು ಟೌನ್ ಮುಖಂಡರು ಯಾವುದು ಹೆಚ್ಚಿಗೆ
ದಯಮಾಡಿ ಎಲ್ಲ ಬನ್ನಿ. ನಾನು ಸಹ ನಾಳೆ ನಡೆಯುವಂತ ಕಾರ್ಯಕ್ರಮ ಲೈವ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ ಅಂತ ಹೇಳ್ತಾ ಮಧ್ಯಾಹ್ನ ಕಾರ್ಯಕ್ರಮನ ಮುಗಿಸ್ತೀನಿ. ಒಳ್ಳೇದಾಗ್ಲಿ, ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ.